Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇಂದಿನ ಎಪಿಸೋಡಲ್ಲಿ ರೋಹಿಣಿ ಸೂರ್ಯ ರೂಮ್ಗೆ ಹೋಗಿ ಮಂಚದ ಕೆಳಗಡೆ ಅವಸ್ಕೊಂಡಿರ್ತಾನೆ. ಸೂರ್ಯ ಸ್ನಾನಕ್ಕೆ ಹೋಗಿರ್ತಾನೆ. ಸೂರ್ಯ ಬರೋದ್ ನೋಡಿ ಮಂಚದ ಕೆಳಗೆ ಹೋಗೋಗ್ತಾಳೆ. ಮುಂದಿನ ಎಪಿಸೋಡ್ನ ಬರೋಣ. ಸೂರ್ಯ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಮೀನಾನು ಬರ್ತಾಳೆ. ಬೇಗ ಬೇಗ ಬನ್ರಿ, ತಿಂಡಿ ಹಾಕೊಡ್ತೀನಿ ಅಂತ. ರೋಹಿಣಿ ಮಂಚದ ಕೆಳಗಡೆ ಅವಸ್ಕೊಂಡಿರೋದು ಸೂರ್ಯ ಆಗ್ಲಿ ಮೀನಾ ಆಗ್ಲಿ ಅಬ್ಸರ್ವ್ ಮಾಡಲ್ಲ. ಆದ್ರೆ ಸೂರ್ಯ ಹೇಳ್ತಾನೆ, ಬೇಡ ಇಲ್ಲಿಗೆ ತಿಂಡಿ ಹಾಕೊಂಡ್ ಬಾ, ಇಲ್ಲೇ ಬಂದು ನೀನ್ ತಿನ್ಸ್ಬಾರೆ ಅಂತ. ಯಾಕೆ ರಾತ್ರಿ ನೀವು ತಿನ್ಸಿದ್ರಿ ಅಂತ ನಾನ್ ತಿನ್ಸ್ಬೇಕಾ ಅಂತಾರೆ. ಹಾಗೇನಿಲ್ಲ, ಆಫೀಸ್ಗೆ ಲೇಟ್ ಆಗಿದೆ ಬಾರೆ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ, ಅದಕ್ಕೆ ಮೀನಾ ಆಯ್ತು ಮಕ್ಳಂಗ್ ಆಡಬೇಡಿ, ತಗೊಂಡ್ ಬರ್ತೀನಿ ಪೂರಿನೂ ಸಾಗು ಅಂತ ಹೇಳಿ ಹೊರಡ್ತಾಳೆ. ಅಷ್ಟೊತ್ತಲ್ಲಿ ಸೂರ್ಯ ಅವಳು ಮೀನಾ ಬರೋಷ್ಟರಲ್ಲಿ ಪ್ಯಾಂಟು ಶರ್ಟ್ ಹಾಕೊಂಡು ರೆಡಿ ಆಗ್ತಾಳೆ. ಆದ್ರೆ ಯಾವುದೇ ಕಾರಣಕ್ಕೂ ರೋಹಿಣಿನ ಸೂರ್ಯ ಅಬ್ಸರ್ವ್ ಮಾಡೋದೇ ಇಲ್ಲ. ರೋಹಿಣಿ ಮಂಚದ ಕೆಳಗಡೆ ಸೂರ್ಯನ ಫೋನ್ ತೆಗ್ದಿ ಅವ್ರ ಅತ್ತೆ ಚೈನನ್ನ ಕಿತ್ಕೊಂಡಿದ್ ಯಾರು ಅನ್ನೋ ವಿಡಿಯೋನ ಅವಳು ಅಬ್ಸರ್ವ್ ಮಾಡ್ಬಿಡ್ತಾಳೆ. ಮಾಡಿ ಅವಳ ಫೋನ್ಗೆ ಸೆಂಡ್ ಮಾಡ್ಕೋಬೇಕು ಅನ್ನೋಷ್ಟರಲ್ಲಿ ಸೂರ್ಯನ ಫೋನು ಸ್ವಿಚ್ ಆಫ್ ಆಗೋಗುತ್ತೆ. ಆದ್ರೆ ಇಲ್ಲಿ ಹೊರಗಡೆ ರೋಹ ರೋಹಿಣಿ ಗಂಡ ಮನೋಜು ರೋಹಿಣಿ ರೋಹಿಣಿ ಅಂತ ಕೂಗ್ತಾ ಇರ್ತಾರೆ. ಅವ್ರ ಅಪ್ಪ ಹೊರಗಡೆಯಿಂದ ಬಂದಾಗ ಕೇಳ್ತಾರೆ, ಅಪ್ಪ ನೀನೆಲ್ಲ ರೋಹಿಣಿ ನೋಡ್ದಾ ಅಂತ. ಆ ಮನೇಲಿ ಕೂತಿರೋ ನೀನು ಕೂತಿರೋ ನೀನ್ ನೋಡ್ಬೇಕಾ ನಾನ್ ನೋಡ್ಬೇಕಾ ಅಂತ ಅವ್ರ ಅಪ್ಪ ಕೇಳ್ತಾರೆ. ಮನೋಜ್ ಅವ್ರ ಅಪ್ಪನ್ ಕೇಳ್ತಾರೆ, ಅಪ್ಪ ಒಂದ್ ಐನೂರು ರೂಪಾಯಿ ಚೇಂಜ್ ಇದ್ರೆ ಕೊಡಪ್ಪ, ನಿನ್ನೆಲ್ಲ ಆಫೀಸಲ್ಲಿ ನಿಂತಿ ನಿಂತಿ ಕೆಲಸ ಮಾಡಿ ಕಾಲ್ ನೋವು ಆಗ್ಬಿಟ್ಟಿದೆ, ಆಗಕ್ಕಾಗ್ತಿಲ್ಲ, ದುಡ್ಡು ಬೇರೆ ಜಾಸ್ತಿ ಇದೆ, ನನ್ನ ಹತ್ರ ಚೇಂಜ್ ಇಲ್ಲ, ಒಂದ್ ಐನೂರು ರೂಪಾಯಿ ಚೇಂಜ್ ಇದ್ರೆ ಕೊಡಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ್ ಅವ್ರ ಅಪ್ಪ ಹೇಳ್ತಾರೆ, ಅಲ್ಲ ಕಣೋ ನೀನ್ ದುಡಿಯೋನಲ್ವೇನೋ, ಅಂತದ್ರಲ್ಲಿ ನನ್ನ ಹತ್ರ ನೀನ್ ದುಡ್ಡು ಕೇಳ್ತಿದೀಯಲ್ಲೋ ಅಂತ. ಅಪ್ಪ ನನ್ನ ಹತ್ರ ದುಡ್ಡೇ ಇದೆ ಅಪ್ಪ, ಆದ್ರೆ ಚೇಂಜ್ ಇಲ್ಲ ಅಂತಾನೆ. ಹಾಗಾದ್ರೆ ನನ್ನ ಹತ್ರ ಇದ್ರೆ ಒಂದ್ ಮುನ್ನೂರು ರೂಪಾಯಿ ಅಷ್ಟೇ ಕಣಪ್ಪ, ಏನ್ ಜಾಸ್ತಿ ದುಡ್ಡಿಲ್ಲ ಅಂತ. ಅದಕ್ಕೆ ಮನೋಜ ಅದನ್ನಾರು ಕೊಡಪ್ಪ ಅಂತ. ಕೊಡು, ನಿಂದ ಐನೂರು ರೂಪಾಯಿ ಬಂದ ಇಲ್ಲ ಅಂದಲ್ಲ, ಅದನ್ನ ಕೊಡು, ನಾನು ವಾಪಸ್ ಚೇಂಜ್ ಕೊಡ್ತೀನಿ. ಕೊಡೋಣ ಕೊಡಪ್ಪ ಅಂದ್ರೆ, ಈ ಕೊಡಪ್ಪ ಅಂದ್ರೆ ಏನು ಈ ವಾರನೋ ನಾಳೆನೋ ನಾಳಿದ್ದು ಮುಂದಿನ ವಾರನೋ ಕೆಲ್ಸಕ್ಕೆ ಹೋಗ್ತೇನೆ, ನನ್ನ ಹತ್ರನೇ ನಾಳೆ ನಾಳಿದ್ದು ಅಂತೀಯಲ್ಲೋ ಅಂತ. ಮನೋಜ್ ಸೂರ್ಯ ಕೇಳಿದ್ರೆ ಆದ್ರೆ ಕೊಡ್ತೀಯ, ಆದ್ರೆ ನಾನ್ ಕೇಳಿದ್ರೆ ನೀನ್ ಕೊಡಲ್ಲ ಅಲ್ವೇನಣ್ಣ ಅಲ್ವೇನಪ್ಪ ಅಂತ ಕೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಅವನು ಸೂರ್ಯ ಕೊಡೋ ಈ ಕೈ ಒಡ್ಡಿ ಇಸ್ಕೋ ಕೈಯಲ್ಲ ಕಣೋ, ಅವ್ನ್ ಕೊಡೋ ಕೈ ಕಣೋ ಒಂದು ಅಂತ. ಅದಕ್ಕೆ ರಂಗನಾಥ್ಗೆ ಸಿಟ್ಟು ಬಂದ್ ಹೇಳ್ತಾನೆ, ಅಲ್ಲ ಕಣೋ ಇಪ್ಪತ್ತೇಳು ಲಕ್ಷ ಕೊಟ್ಟಿನ್ನು ಒಂದೂವರೆ ವರ್ಷನೂ ಆಗ್ಲಿಲ್ಲ ಕಣೋ, ಅವ್ನ್ಗೆ ಯಾವಾಗ್ಲೂ ಕೈ ಒಡ್ಡೋದ್ ಅಭ್ಯಾಸ ಇಲ್ಲ, ನಿನ್ನಂತೂ ಎಂತ ಬಚ್ಲು ಬಾಯಲ್ಲಿ ಹೇಳ್ತೀವಿ, ಅವನಿಗಾದ್ರೆ ದುಡ್ಡು ಕೊಡ್ತೀಯ ನನ್ಗಾದ್ರೆ ಕೊಡಲ್ಲ ಅಂತ. ಇಲ್ಲಿ ಕಟ್ ಮಾಡಿದ್ರೆ ರೋಹಿಣಿ ಪಾಡು ಹೇಳಕ್ಕಾಗಲ್ಲ, ಪಾಪ ಮಂಚದ ಕೆಳಗಡೆ ಮಲಿಕೊಂಡು ಒದ್ದಾಡ್ತಿರ್ತಾರೆ. ಆದ್ರೆ ಅಷ್ಟೊತ್ತಲ್ಲಿ ಮೀನಾ ಇಲ್ಲಿ ಸೂರ್ಯಂಗೆ ಊಟನ ತಗೊಂಡು ಬರ್ತಾಳೆ, ತಿಂಡಿ ತಗೊಂಡು. ಅದಕ್ಕೆ ಸೂರ್ಯ ನೀನೇ ತಿನ್ಸೆ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲಿಗೆ ಹೆಣ್ಣನ್ನ, ಅದಕ್ಕೆ ಮೀನಾ ಇಲ್ಲ ನಾನು ಬಾಣ್ಲಿ ಇಟ್ಟಿದ್ದೀನಿ ಒಲೆ ಮೇಲೆ ಸ್ಟೋವ್ ಮೇಲೆ ಅಂತ ಆದ್ರೆ ಅವನ್ ಸೂರ್ಯ ಹೇಳ್ತಾನೆ, ಹೆಣ್ಣಿಗೋಸ್ಕರ ಕಾಯ್ತಿರೋ ಗಂಡನ ಬಿಟ್ಬಿಟ್ಟು ಒಲೆ ಮೇಲೆ ಬಾಣ್ಲಿಗೆ ಹೋಗ್ತಿಲ್ಲ ನೀನ್ ಸರಿಯೇನೆ ಅಂತ. ಆದ್ರೂ ಮೀನಾ ಕುತ್ಕೊಂಡು ಸೂರ್ಯಂಗೆ ತಿನ್ಸಕ್ಕೆ ಶುರು ಮಾಡ್ತಾಳೆ. ಮೀನಾ ಒಂದ್ ತುತ್ತು ತಿನ್ಸ್ತಾ ಇದ್ದಂಗೆ, ಆಹಾ ಮೀನಾ ಮಜಬೂತಾಗಿದೆ ಕಣೆ, ನಿನ್ ಕೈಯಲ್ಲಿ ಏನೋ ಇದೆ ಕಣೆ. ಆವಾಗ ಸೂರ್ಯ ಹೇಳ್ತಾನೆ, ನೀನು ಪೂರಿ ನಾನು ಕೊರ್ಮ, ಕೊರ್ಮ ಅಲ್ಲ ಕುರ್ಮ ಅಂತ ಹೇಳ್ತಾನೆ. ಹಾಗಾದ್ರೆ ಹೀಗೆ ಮಾತಾಡ್ತಿದ್ರೆ ಪೊರೆ ಬೀಳುತ್ತೆ ಅಂತ. ಅದಕ್ಕೆ ಸೂರ್ಯ ಪೊರೆ ನಾವೊಂದ್ ಪೊರೆ ಬೀಳುತ್ತಾ ಅಂತ, ಇಲ್ಲ ನತ್ತಿಗತ್ತತೆ ಮಾತಾಡ್ಬೇಡಿ ಗಂಟ್ಲು ಕಟ್ಟುತ್ತೆ ಅಂತ ಹೇಳ್ತಾ ಇರೋದು ಅಂತ ಹೇಳ್ತಾರೆ. ಸೂರ್ಯ ತಲೆ ತಿನ್ನೋ ಟೈಮಲ್ಲಿ ನತ್ತಿಗತ್ತತೆ. ಅವಾಗ ಸೋ ಮೀನಾ ನೀರ್ ಕುಡೀರಿ ಅಂತ ಹೇಳ್ತಾಳೆ. ಆ ಟೈಮಲ್ಲೂ ನೀರ್ ಕುಡಿಬೇಕು ಅಂತ ಕೈ ಹಾಕ್ದಾಗ ರೋಹಿಣಿ ಮಂಚದ ಕೆಳಗಡೆ ಮಲಗಿರ್ತಾರೆ. ಆದ್ರೂ ಅಲ್ಲಿ ಕಾಣೋದಿಲ್ಲ. ಸೂರ್ಯ ಊಟ ಮಾಡಿ ಆಯ್ತು ಸಾಕು ಸಾಕು ನಾನು ಹೊರಡ್ಬೇಕು, ಟೈಮ್ ಆಗುತ್ತೆ ಅಂತ ಹೇಳ್ತಾನೆ. ಸೂರ್ಯನ ಮೀನಾ ನಾನು ಹೊರಡ್ತೀನಿ, ಫೋನ್ ಚಾರ್ಜಿಂಗ್ ಆಗಿದೆ, ಫೋನ್ ಚಾರ್ಜಿಂಗ್ ಆಗಿರ್ಬೋದು, ಎತ್ಕೊಂಡು ನಾನು ಹೊರಡ್ತೀನಿ ಅಂತ. ಅವಾಗ ಮೀನಾ ನೋಡ್ತಾಳೆ, ಫೋನ್ ಚಾರ್ಜಿಂಗ್ ಹಾಕಿದ್ದೀರಾ, ಅಲ್ಲಿ ಫೋನೇ ಇಲ್ವಲ್ಲ ಅಂತ. ಸೂರ್ಯಂಗೆ ಶಾಕ್ ಆಗುತ್ತೆ, ಎದ್ ನಿಂತ್ಕೋತಾನೆ. ಇಲ್ಲ ಕಣಮ್ಮ, ನಾನು ಸ್ನಾನಕ್ಕೆ ಹೋಗಿ ಬಂದ್ರೆ ಇಲ್ಲಿ ಫೋನ್ ಚಾರ್ಜಿಂಗ್ ಹಾಕಿದ್ದೆ ಅಮ್ಮ ನಾನು ಅಂತ ಹೇಳ್ತಾನೆ. ಅವಾಗ ಸೂರ್ಯ ದೇವ್ರ ಮೇಲೆ ಆಡ್ತೇವೆ, ಸ್ವಾರಮ್ಮನ ಮೇಲೆ ಆಣೆ, ನಾನು ಇಲ್ಲೇ ಫೋನ್ ಚಾರ್ಜಿಂಗ್. ಮೀನಾ ಬೈತಾಳೆ, ಇದಕ್ಕೆಲ್ಲ ಫೋನ್ ಚಾರ್ಜಿಂಗ್ ಹಾಕೋದ್ಕೆಲ್ಲ ದೇವ್ರ ಮೇಲೆ ಆಣೆ ಮಾಡ್ಬೇಕಾ, ಹುಡುಕಿ ಎಲ್ಲೋ ನಿಮ್ಗೆ ವಯಸ್ಸಾಗ್ತಾ ಮರು ಜಾಸ್ತಿ ಆಗಿದೆ ಅಂತ ಬೈತಾಳೆ. ಮೀನಾ ಚೆನ್ನಾಗಿ ಬೈದ್ಬಿಟ್ಟು ಅವ್ರು ಮಲಗಿರೋ ಮಂಚದ ಹತ್ರ ಕಬೋರ್ಡ್ ಹತ್ರ ಎಲ್ಲ ಹುಡುಕ್ತಾ ಇರ್ತಾರೆ. ಆದ್ರೆ ಸೂರ್ಯ ನೆನ್ಸ್ಕೋತಾನೆ, ಇಲ್ವಲ್ಲ ನಾನ್ ಸ್ನಾನ ಮಾಡ್ದೆ, ಆಮೇಲೆ ಮಾ ಅಡ್ಗೆ ಮನೆಗೆ ಹೋಗಿದೆ, ಪೌಡ್ರಮ್ಮನ್ ಮಾತಾಡ್ಸ್ಕೊಂಡ್ ರೂಮ್ ನಾನ್ ಬಂದ್ನಲ್ಲ ಅವಾಗ ಇರ್ತಲ್ಲ ಅಂತ ಗ್ಯಾಪ್ನಿಸ್ಕೊಂಡ್ ಬರ್ತಾನೆ. ಆದ್ರೆ ಅಷ್ಟೊತ್ತಲ್ಲಿ ರಂಗನಾಥ್ ಬಂದ್ ಕೂತ್ಕೋತಾರೆ. ಯಾಕಮ್ಮ ಹಿಂಗ್ ಹುಡುಕ್ತಿದ್ಯಾ ಅಂತ ಕೇಳ್ತಾರೆ. ಅವಾಗ ರಂಗನಾಥ್ ಹೇಳ್ತಾರೆ, ನಿದ್ಗೆಡ್ಬೇಡ್ವೋ, ನಿದ್ಗೆಟ್ ಮಗುಳಿಗ್ ಕಾಯಿಲೆ ಬರುತ್ತೆ, ನಿದ್ಗೆಟ್ಟೋ ನಿದ್ಗೆಟ್ಟೋ ಅಂತ ಒಂದು ಗಾದೆ ಇದೆ, ಇವ್ನ್ಗೆ ಎಷ್ಟ್ ಸತಿ ಹೇಳಿದ್ರು ಅಷ್ಟೇ ಅಂತ. ಅಷ್ಟೊತ್ತಲ್ಲಿ ಸೂರ್ಯನೂ ಬರ್ತಾನೆ, ಇಲ್ಲಪ್ಪ ನಾನ್ ಕರೆಕ್ಟಾಗಿ ಚಾರ್ಜಿಂಗ್ ಹಾಕಿದೆ, ನಂಗೆ ನೆನ್ಪಿದೆ ಅಂತ ಹೇಳಿ ಹುಡ್ಕೋಕೆ ಶುರು ಮಾಡ್ತಾರೆ. ಈ ಕಡೆ ಮನೋಜ ರೋಹಿಣಿ ರೋಹಿಣಿ ಅಂತ ಕೂಗೋತಾ ಇರ್ತಾನೆ. ಅದಕ್ಕೆ ಸೂರ್ಯ ಬೈತಾನೆ, ಏನು ನೀನು ಅದೇನ್ ರೋಹಿಣಿ ರೋಹಿಣಿ ಅಂತ ಎದ್ದು ಹುಡ್ಕಕ್ಕಾಗಲ್ವೇನೋ ಅಂತ. ಅಯ್ಯೋ ನಂಗೆ ಕಾಲ್ ನೋವು ಕಣೋ, ಕೆಲ್ಸ ಜಾಸ್ತಿ ಇತ್ತು, ಹುಡ್ಕಕ್ಕಾಗಲ್ಲ ಅಂತ. ಅಲ್ಲ ಕಣೋ, ಆ ಅಮ್ಮ ಹೋಗಿರೋದಕ್ಕೆ ಖುಷಿ ಪಡ್ಬೇಕು, ನೀನ್ ಯಾಕೋ ದುಃಖ ಪಡ್ತಿದ್ಯಾ ಅಂತ. ಹೇ ನಾನ್ ನೆನ್ಪಿಲ್ಲ ಅಂತ ನಂಗೆ ಬೇಜಾರಾಗ್ತಿದೆ ಕಣೋ, ನಿನ್ನ ಕಳ್ದೋದಾಗ ಗೊತ್ತಾಗಲ್ವೇನೋ ಅಂತ ಹೇಳ್ತಾರೆ. ಅವಾಗ ಅವಳು ಹೇಳ್ತಾಳೆ, ನೋಡ್ದ ನಿನ್ನ ನನ್ ಫೋನ್ ನನ್ ವಸ್ತು ಕಳ್ದೋದ್ ನಿಂಗೆ ನನ್ ನೋವು ಗೊತ್ತಾಗ್ಲಿ ಅಂತ ಫೋನ್ ಏನೋ ದೆಪ್ಬಿಟ್ಟಿದ್ಯೇನೋ ಅಂತ ಬೈತಾರೆ. ಇಲ್ಲ ಅಂತ ಹೇಳ್ತಾಳೆ. ಅದ್ರಷ್ಟು ಕಟ್ ಮಾಡಿದ್ರೆ ರೋಹಿಣಿ ಅಲ್ಲಿಂದ ಮನೆಯಿಂದ ಹೊರಗಡೆಯಿಂದ ಬರ್ತಾರೆ. ಮಾವ ತಿಂಡಿ ತಿನ್ನತ್ತ, ನೀನ್ ಎಲ್ಲೋಗಿದ್ದಮ್ಮ, ಇಲ್ಲಿ ನಿನಗೋಸ್ಕರ ಬೆಳಗ್ಗೆಯಿಂದ ಗೋಳಾಡ್ತಾ ಇದೆ ನೋಡಮ್ಮ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಅವಾಗ ಸೂರ್ಯ ಸ ಹಿಂದೆಯಿಂದ ಕಿಂಡಲ್ ಮಾಡ್ತಾನೆ, ಅಂದೇನು ಕೆಸರು ಕಾಣದೆ ಹಂದಿ ತರ ಆಡ್ತಿದ್ದಾನೆ ನಿನ್ ಗಂಡ, ಹೋಗಮ್ಮ ಬೇಗ ಅಂತ. ಯಾರ್ಲಿ ನೀವು ಕೆಸರು ಅಂತ ಹೇಳೋದು ಅಂತ. ನಿಂಗೆ ಹೇಳಿಲ್ಲ ಕಣಮ್ಮ, ಅವ್ನ್ಗೆ ಹೇಳ್ದೆ ಹಂದಿ ಅಂತ ಅಂತ. ನೀವೇ ಇದು ತುಂಬಾ ಜಾಸ್ತಿ ಆಯ್ತು, ಆಯ್ತು ಹೋಗಮ್ಮ ಹೋಗ್ ನೋಡೋಗಮ್ಮ ಅಂತ ಹೇಳಿ ಕಳಿಸ್ತಾರೆ. ರೋಹಿಣಿ ಹೋಗಿ ಮನೋಜನ್ ಕೇಳ್ತಾನೆ, ಯಾಕೆ ಮನೋಜ್ ಅಷ್ಟೊತ್ತಿಂದ ಕೂಗ್ತಿದ್ದೆ? ರೋಹಿಣಿ ನೀನ್ ಎಲ್ಲೋಗಿದೆ, ಕಾಲ್ ಗಂಟೆಯಿಂದ ನೀನ್ ಕೂಗ್ತಾ ಇದೆ ಅಂತ. ಮನೋಜ್ ನಾನು ಹೊರಗಡೆ ಫೋನಲ್ಲಿ ಮಾತಾಡ್ತಾ ಇದ್ದೆ, ಏನಾಯ್ತು ಹೇಳಿ ಮನೋಜ್ ಅಂತ. ನಂಗೊಂದ್ ಗ್ಲಾಸ್ ನೀರ್ ಬೇಕು, ಬೇಗ ತಗೊಂಡ್ ಬಂದ್ ಕೊಡು ಅಂತ. ಸಕ್ಕರೆ ಬಾಯಿ ಬಂದಂಗ್ ಬೈತಾಳೆ. ಅಲ್ಲ ಕಣೋ, ಒಂದ್ ಗ್ಲಾಸ್ ನೀರ್ಗೋಸ್ಕರ ಕಾಲ್ ಗಂಟೆಯಿಂದ ಕಾಯ್ತೀರ, ನೀನು ಮೈಗಳ್ತನ ಅಲ್ವೇನೋ ಅಮ್ಮ, ನಾನ್ ನಿನ್ ಜೊತೆ ಆಮೇಲೆ ಮಾತಾಡ್ತೀನಿ, ಹೋಗ್ ರೋಹಿಣಿ ಫಸ್ಟ್ ಒಂದ್ ಗ್ಲಾಸ್ ನೀರ್ ತಗೊಂಡ್ ಬಂದ್ ಕೊಡು ಅಂತ ಕೇಳ್ತಾಳೆ. ಆಮೇಲೆ ಅವ್ರ ರಂಗನಾಥ್ ಹೇಳ್ತಾನೆ ಸೂರ್ಯನ್ಗೆ, ಹೋಗಿ ರೂಮಲ್ಲಿ ಎಲ್ಲಾರು ಇಟ್ಟಿರ್ಬೋದು, ಹೋಗಿ ಚೆಕ್ ಮಾಡು ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಬಾರೇ ರಾ ಸೋಮಯ್ಯನ ನೀನು ಹೆಲ್ಪ್ ಮಾಡ್ಬಾರೆ ಅಂತ. ರಂಗನಾಥ್ ಬೈದ್ ಕಳಿಸ್ತಾನೆ, ನೀನು ಫೋನ್ ಹುಡ್ಕೋಕು ಒಬ್ರು ಆಳ್ಬೇಕೇನೋ ಹೋಗೋಲೇ ಅಂತ ಬೈದ್ ಕಳಿಸ್ತಾನೆ. ಮೀನಾ ಬಂದು ರೂಮಲ್ಲಿ ಹುಡುಕಿ ಎಲ್ಲಾ ಕಡೆ ನೋಡ್ತಾಳೆ. ಹಾಸಿಗೆ ತಲ್ದಿ ಮೆತ್ತಾಗ ಅಲ್ಲಿ ಫೋನ್ ಸಿಗುತ್ತೆ. ಬನ್ರಿ ಇಲ್ಲಿ ಅಂತ ಹೇಳಿ ಕರ್ತಾಳೆ. ಅವಾಗ ಮೀ ಸೂರ್ಯ ಓಡ್ ಬಂದು ಏನೇ ಅಂತ ನೋಡ್ರಿ, ನೀನ್ ಮತ್ತೆ ಎಲ್ಲೆಲ್ಲ ಹುಡ್ಕುದ್ರೆ ಏನ್ರಿ ಅಂತ. ಅವಾಗ್ಲೇ ಹುಡ್ತೆ ಕಣೆ, ತಲ್ದಿಮ್ ಕೆಳಗಡೆ ಇರ್ಲಿಲ್ಲ ಕಣೆ ಅಂತ, ನಿಮ್ಗೆ ವಯಸ್ಸಾಯ್ತಾ ಆಯ್ತಾ ಮರು ಜಾಸ್ತಿ ಆಯ್ತು ಕಣ್ರಿ ಅಂತ ಬೈತಾಳೆ. ಕಟ್ ಮಾಡಿದ್ರೆ ಅಡ್ಗೆ ಮನೇಲಿ ಏನೋ ಯೋಚನೆ ಮಾಡ್ಕೊಂಡು ಮೀನಾ ಅಡ್ಗೆ ಮಾಡ್ತಾಳೆ. ಸೂರ್ಯ ಬಂದು ಹಿಂದಗಡೆಯಿಂದ ಕಿವಿ ಊದ್ತಾನೆ. ತಕ್ಷಣ ಅವಳು ಚಾಕು ತಗೊಂಡು ಚುಚ್ಚ ಕೊಟ್ಟೋಗ್ತಾಳೆ. ಅವಾಗ ಸೂರ್ಯ ಬೈತಾನೆ, ಇದೇನೇ ಗಾಳಿ ಆಂಜನೇಯ ತರ ಚುಚ್ಚಕ್ ಬಂದಿದೆಯಲ್ಲಿ ಅಂತ. ಅವಾಗ ಹೇಳ್ತಾಳೆ ಸೂರ್ಯ, ಎಲ್ಲ ರೀ ನಾನೇನೋ ಯೋಚನೆ ಇದೆ, ನೀವ್ ಹಿಂಗ್ ಹಿಂಗ್ ಮಾಡ್ದೆ, ಏನೇ ಯೋಚನೆ ಮಾಡ್ತಿದ್ಯಾ, ಏನಾಯ್ತು ಅಂತ. ಅವಾಗ ಮೀನಾ ಹೇಳ್ತಾಳೆ, ಇಲ್ಲಿ ನಾನು ಸಂಜೆ ಪುರೋಹಿತ್ರನೊಬ್ರನ್ನ ಮೀಟ್ ಮಾಡಿದ್ರೆ ನಂಗೇನೋ ಕೆಟ್ಟದಾಗತ್ತೆ ಅಂತ ರೋಹಿಣಿ ಅವ್ರು ಹೇಳಿದ್ರಲ್ಲ, ಅದನ್ನ ಪುರೋಹಿತರ ಹತ್ರ ನಾನು ವಿಚಾರಿಸಿದಾಗ ಅವ್ರು ಹೇಳಿದ್ರು, ಒಂದು ಅಮ್ಮಂದು ಪೂಜೆ ಮಾಡು, ಎಲ್ಲಾ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ.
ಅಮ್ಮನ್ ಜೊತೆ ಒಂದೆರಡು ಗೊಂಬೆ ಇಟ್ಟು ಪೂಜೆ ಮಾಡು, ಅವಾಗ ಸೊರೋಗುತ್ತೆ ಅಂತ ಹೇಳಿದ್ದಾರೆ ರೀ ಅಂತ. ಹ್ಞೂ ಮಾಡಿ ಏನಾಗತ್ತೆ ಅಂತ. ಆದ್ರೆ ಮನೇಲಿ ಒಪ್ಬೇಕಲ್ಲ, ಅತ್ತೆ ಬಿಡ್ತಾರ ಅಂತ ಕೇಳ್ತಾರೆ. ಹಾಗಾದ್ರೆ ಇದಕ್ಕೆಲ್ಲ ಸೊಲ್ಯೂಷನ್ ಅಪ್ಪ, ಅಪ್ಪನ್ಗ್ ಹೋಗಿ ಹೇಳೋಣ ಅಂತ ಹೇಳಿ ಸೂರ್ಯ ಅಪ್ಪ ಬರ್ತಾರೆ ಅಷ್ಟೊತ್ತಲ್ಲಿ. ಮೀನಾ ಒಂದ್ ಗ್ಲಾಸ್ ನೀರ್ ಕೊಡಮ್ಮ ಅಂತ. ಆವಾಗ ಸೂರ್ಯನು ಮತ್ತೆ ಮೀನಾ ಹೋಗಿ ಅವ್ರ ಅಪ್ಪನ ಹತ್ರ ಪರ್ಮಿಷನ್ ಕೇಳಕ್ ನಿಂತ್ಕೋತಾರೆ. ರಂಗನಾಥ್ ಕೇಳ್ತಾನೆ, ಯಾಕೋ ಸೂರ್ಯ ನೀನ್ ಕೆಲ್ಸಕ್ಕೆ ಹೋಗ್ಲಿಲ್ವೇನೋ ಅಂತ. ಇಲ್ಲಪ್ಪ, ಯಾಕೋ ನನ್ ಜೀವನ ಇತ್ಕದ್ಮೇಲೆ ಬದ್ನೆಕಾಯಿ ಆದಂಗ ಆಗ್ಬಿಟ್ಟಿದೆ ಅಂತ. ಅದೇನು ಸೀದವಾಗಿ ಹೇಳು, ನೀನ್ ಸೀದಾ ಮನುಷ್ಯ ಅಂತ ನನ್ಗೆ ಗೊತ್ತು ಅಂತ. ಅದೇನಿಲ್ಲಪ್ಪ, ಒಳ್ಳೆ ಕಾಲ ಬಂತು ಅಂದ್ರೆ ನನ್ಗೆ ಒಂದು ಕ್ಷಣ ಇರಲ್ಲ, ವಾಪಸ್ ಹೊಟ್ಟೋಗುತ್ತೆ ಅಂತ. ಅವಾಗ ರಂಗನಾಥ್ ಹೇಳ್ತಾನೆ, ಅಮ್ಮ ಅವ್ನ್ ಏನ್ ಹೇಳ್ತಾವ ನಂಗೆ ಅರ್ಥ ಆಗ್ತಿಲ್ಲ, ನೀನೇ ಬಿಡಿಸ್ ಹೇಳಮ್ಮ, ಅದೇನ್ ವಿಷಯ ಹೇಳಮ್ಮ ಅಂತ. ಆಗ ಮೀನಾ ಹೇಳ್ತಾಳೆ, ರೋಹಿಣಿ ಅವರು ಯಾವ್ದೋ ಜಾತಕ ಸುಮ್ನೆ ಕೇಳಿದಾಗ ನಂಗೆ ಕೆಟ್ಟದಾಗುತ್ತೆ ಅಂತ ಹೇಳಿದ್ರಂತೆ. ಹಾಗೆ ನಾನ್ ಕೇಳಿದ ಬ್ರಾಹ್ಮಣರು ಒಬ್ರು ಹಾಗೆ ಹೇಳಿದ್ರಪ್ಪ, ಅದಕ್ಕೇನೆ ಅದಕ್ಕೆ ಸ್ವಲ್ಪ ಭಯ ಮಾವ ಅಂತಾಳೆ. ಅದಕ್ಕೆ ಭಯ ಯಾಕ್ ತಾಯಿ ಅದಕ್ಕೆಲ್ಲ? ಅವಾಗ ರಂಗನಾಥರ ಎಲ್ಲ ಸಕಲ ಬಲಗಳಿಗೂ ಸರ್ಸುದಾಕ್ಷ, ಯಾಕೆ ಹೆದ್ರಕೋಬೇಕು, ದೇವ್ರುಗಳಿದಾನಮ್ಮ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಅದೇ ಮ್ಯಾಟ್ರು. ಆವಾಗ ಮೀನಾ ಮಾತಾಡ್ತಾಳೆ, ಮಾವ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಬ್ರಾಹ್ಮಣ ಅಲ್ಲಿ ಪುರೋಹಿತರು ಹೇಳಿದ್ರು ಗೊಂಬೆಗಳ ಜೊತೆ ದೇವ್ರ ಜೊತೆ ಗೊಂಬೆನೂ ಕೂರ್ಸಿ ಪೂಜೆ ಮಾಡು, ಪರಿಹಾರ ಆಗತ್ತೆ ಅಂತ ಹೇಳಿದ್ರು ಅಂತ. ಅದಕ್ಕೆ ರಂಗನಾಥ ಮಾಡು, ಯಾರ್ ಬೇಡ ಅಂದಿದ್ದು ಅಂತ. ಮೀನಾ ಮಹೇಶ ನೋಡು ಅನ್ನೋದೇನಿದೆ, ಅದಕ್ಕೆ ಸೂರ್ಯ ನೀನೇನೋ ಮಾಡು ಅಂತ ಹೇಳ್ಬಿಡ್ತೀಯ. ಶಾಂತನಮ್ಮರು ಅವರು ಹಾಲ್ಗೆ ಮಂಚ ಬಂತು, ಹೂ ಬಂತು, ಈ ಗೊಂಬೆಗಳು ಬಂತು ಅಂತ ಹೇಳಿ ತಕತೈ ಅಂತ ಹೇಳ್ಬಿಟ್ರೆ ಏನ್ ಮಾಡೋದು? ಅವಾಗ ರಂಗನಾಥ್ ನಮ್ಮನೇಲಿ ಅದೊಂದ್ ಬೇರೆ ಇದೆಯಲ್ವಾ, ಅದಕ್ಕೆ ಸೂರ್ಯನ ಈ ವಿಚಾರನ ತಗೊಂಡ್ ಬಂದ್ ನಿಮ್ಮ ಹತ್ರ ಹೇಳಿದೀನಿ, ಅವಳ ಹತ್ರ ಮಾತಾಡೋದು ಅಂಡೆ ಒಳಗ್ ಕುತ್ಕೊಂಡ್ ಬೆಂಕಿ ಹಚ್ಚೋದು ಎರಡು ಒಂದೇ ಕಣೋ, ಸಿಕ್ಕಾಬಟ್ಟೆ ಪಜೀತಿ ಮಾಡ್ಬಿಡ್ತಾಳೆ ಅನ್ನೋಷ್ಟ್ರಲ್ಲಿ ಸಕ್ಕರೆನು ಮತ್ತೆ ರೋಹಿಣಿ ಇಬ್ರು ಮನೆಯೊಳಗ್ ಬರ್ತಾರೆ. ರೋಹಿಣಿ ಸಕ್ಕರೆ ಹತ್ರ ಹೇಳ್ಕೊಂಡ್ ಬರ್ತಾ ಇರ್ತಾಳೆ, ಅತ್ತೇ ನಾನೊಬ್ರು ಜ್ಯೋತಿಷ್ಯ ಹತ್ರ ಎಲ್ಲ ಅವ್ರು ಏನ್ ಹೇಳಿದ್ರು ಗೊತ್ತಾ, ಮನೋಜ್ ಅವರು ಇಷ್ಟ್ರಲ್ಲಿ ಟಾಪ್ ಲೆವೆಲ್ ಬರ್ತಾರಂತೆ. ಹೌದಾ ಅಂತ ಸಕ್ಕರೆ ಬಾಯ್ ಬಿಡ್ತಾಳೆ. ಹಂಗ್ ಟಾಪ್ ಲೆವೆಲ್ ಬಂದಿದ್ದೀನ ಈ ಸಕ್ಕರೆ ನಿನ್ ಬಾಯಿಗೆ ಸಕ್ಕರೆನ ಸುರಿದು ಬಿಡ್ತಾಳೆ ಅಂತ ಹೇಳ್ತಾಳೆ ಸಕ್ಕರೆ. ತಿರುಗ್ ನೋಡಿದಾಗ ರಂಗನಾಥ್ ಸೋಫಾ ಮೇಲೆ ಕೂರ್ತಾರೆ, ರೀ ನೀವ್ ಯಾವಾಗ ಬಂದ್ರಿ ಅಂತ ಕೇಳ್ತಾಳೆ. ನಾನು ಬಂದಿನಿ ಟಾಪ್ ಲೆವೆಲ್ ಅಂತ ಮಾತಾಡ್ಕೊಂಡ್ ಬರ್ಬೇಕಾದ್ರೇನೆ ಬಂದೆ ಕಣೆ ಅಂತ. ಅದಕ್ಕೆ ಹ್ಮ್ ಸೂರ್ಯ ಹೇಳ್ತಾನೆ, ಕ್ರಿಸ್ತ ಶಕ ಜೂನ್ ಇಪ್ಪತ್ನಾಲ್ಕಲ್ಲಿ ಹಂಗೆ ಬಂದೆ ಹಿಂಗೆ ಬಂದೆ ಅನ್ನೋಷ್ಟ್ರಲ್ಲಿ ಅಪ್ಪ ಪುಣ್ಯಾತ್ಮ ನೀನ್ ರಾಗ ಹೇಳ್ಬೇಡ ಕಣಪ್ಪ, ನೀನ್ ಹೇಳ್ದೆ ಹೇಳ್ದೆ ಕಿವಿನೇ ಶುದ್ಧ ಆಗ್ಬಿಟ್ಟೈತೆ ಅಂತ ಬೈತಾಳೆ. ಅವಾಗ ಹೋಗೆ ಮೀನಾ, ನಿನ್ ಗಂಡನ್ ಮಾತ್ ಕೇಳ್ ಕೇಳ ಅರ್ಧ ತಲೆನೋವು ಬಂದ್ಬಿಡ್ತು, ಒಂಚೂರು ಕಾಫಿ ಮಾಡ್ಕೊಂಡ್ ಬರೋಗೆ ಅಂತ ಹೇಳ್ತಾಳೆ. ರಂಗನಾಥ್ ಹೇಳ್ತಾನೆ, ಹೋಗಮ್ಮ ಚೆನ್ನಾಗ್ ಒಂಚೂರು ಡಿಕಷನ್ ಕಾಫಿ ಮಾಡ್ಕೊಂಡ್ ಬರಮ್ಮ, ನೀ ಕೇ ಕಾಫಿ ಕುಡ್ದ ತಕ್ಷಣ ಅವಳು ವರ ಕೊಟ್ಟು ಬಿಡ್ಬೇಕು, ಆ ತರ ಮಾಡ್ಕೊಂಡ್ ಬಾ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಏನ್ ಹೊರಗಿರ ಅಂತೆಲ್ಲ ಏನೋ ಮಾತಾಡ್ತಿದ್ದೀರಾ, ಏನಾಗ್ಬೇಕಿತ್ತು ನನ್ನಿಂದ ಅಂತ ಕೇಳ್ತಾಳೆ. ಅವಾಗ ರಂಗನಾಥ್ ಹೇಳ್ತಾನೆ, ಬಾರೆ ನನ್ ಪಕ್ಕ ಬಂದ್ ಸೋಫಾ ಮೇಲೆ ಕುತ್ಕೊಬಳೆ, ಪರವಾಗಿಲ್ಲ ಇಲ್ಲಿಂದಾನೇ ಹೇಳಿ ಅಂತಾರೆ. ಹೋಗ್ಲಿ ಬಿಡು, ನಾನೇ ಅಲ್ಲಿ ಬಂದ್ ನಿಂತ್ಕೋತೀನಿ, ನಮ್ ಕೆಲ್ಸ ತಾನೇ ಆಗ್ಬೇಕಾಗಿದ್ದು, ಅದಕ್ಕೂ ಅದ್ರಲ್ಲಿ ಏನು ಇಲ್ಲ ಕಣೆ ಮೀನಾ, ಅದು ಹ್ಞೂ ಮೀನಾಗ ಏನಾಗಿದೆ, ಅಲ್ಲೇ ದೊಡ್ಡ ರೋಗ ಇದೆಯಾ ನಿಂತೋಳಲ್ಲ ಅಂತ ಹೇಳ್ತಾಳೆ. ಮೀನಾ ಒಂದು ವ್ರತ ಮಾಡ್ಬೇಕಂತೆ ಅಂತ. ಆಗ ಸಕ್ಕರೆ ಹೇಳ್ತಾರೆ, ಓ ಇದ ವಿಷಯ ಅಂತ ಹೋಗಿ ಸೋಫಾ ಮೇಲೆ ಕುತ್ಕೊಳ್ತಾರೆ. ರಂಗನಾಥ್ ಅವಾಗ್ಲೇ ಕರ್ದಾಗ ಬಂದ್ ಕುತ್ಕೊಳ್ಳಿಲ್ಲ, ಈಗ ಹೋಗಿ ಕುತ್ಕೊಂಡ, ಇರು ನಾನು ಬಂದ್ ಪಕ್ಕ ಕುತ್ಕೋತೀನಿ, ನನ್ ಕೆಲ್ಸ ತಾನೇ ಆಗ್ಬೇಕಾಗಿದ್ದು ಅಂತ ಹೇಳಿ ಹೋಗಿ ರಂಗ ಸಕ್ಕರೆ ಪಕ್ಕ ರಂಗನಾಥ್ ಕುತ್ಕೋತಾನೆ. ರಂಗನಾಥ್ ಹೇಳ್ತಾನೆ, ಏನದು ವ್ರತ ಹೇಳಮ್ಮ ಅಂತ. ಅತ್ತೆ ನಾನು ಗೊಂಬೆಗಳ ಜೊತೆ ದೇವ್ರನ್ನ ಇಟ್ಟು ಮೂರ್ ದಿನ ವ್ರತ ಮಾಡ್ಬೇಕು ಅಂತ ನಮ್ ಬ್ರಾ ದೇವಸ್ಥಾನಕ್ಕೆ ಹೋಗಿದ್ರು, ಬ್ರಾಹ್ಮಣರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಈಗ್ಲೇ ಗಂಡ ಹೆಂಡತಿ ಸೇರ್ಕೊಂಡು ಮನೇಲಿ ಓಡಾಡಕ್ಕಾಗಲ್ಲ ಹಾಗೆ ಮಾಡಿ ಇಕ್ಕಿದ್ದೀರಾ ನೀವಿಬ್ರು. ಇಬ್ರು ಸೇರ್ಕೊಂಡು ನೀವು ಕೂತಿರೋ ನಿಂತ್ಕೊಂಡ್ರೆ ಅಪ್ಪ ಎಲ್ಲಿ ಏನ್ ಬಿದೋಗುತ್ತೋ ಅನ್ನೋ ಮಟ್ಟಿಗೆ ದುಸ್ಥಿತಿಗೆ ತಂದಿಟ್ಟಿದ್ದೀರಾ ನೀವಿಬ್ರು. ಈ ವ್ರತ ಎಲ್ಲ ಬೇಕಾ? ಈಗ ಬೇಗ ಹೋಗಿ ಸಕ್ಕರೆ ಕಮ್ಮಿ ಹಾಕಿ ಡಿಕಾಷನ್ ಜಾಸ್ತಿ ಹಾಕಿ ಕಾಫಿ ಮಾಡ್ಕೊಂಡ್ ಬರೋಗು, ಹೋಗಿ ಗಟ್ಟಿ ಕಾಫಿ ಮಾಡ್ಕೊಂಡ್ ಬರೋಗೆ ಅಂತ. ಅವಾಗ ಮೀನಾಗ್ ಬೇಜಾರ್ ಮಾಡ್ಕೊಂಡ್ ಸೂರ್ಯನೂ ಬೇಜಾರ್ ಮಾಡ್ಕೊಂಡ್ ಹೊರಡ್ತಿರ್ತಾರೆ. ಸೊ ಅವಾಗ ರಂಗನಾಥ್ ಹೇಳ್ತಾನೆ, ಇರಮ್ಮ ಇರಮ್ಮ, ಏಯ್ ಸಕ್ಕರೆ, ಅವಾಗ ಅವಾಗ ಮನೇಲಿ ಹೋಮ ಹವನ ಪೂಜೆ ಪುನಸ್ಕಾರ ಮಾಡ್ತಿದ್ರೆ ಮನೆಗೆ ಒಳ್ಳೇದಾಗತ್ತೆ ಅಲ್ವೇ? ಮೂರ್ ಜೋಡಿಗಳಿದೆ, ಅವಕ್ಕೂ ಮಕ್ಳು ಮರೆ ಅಂತೆಲ್ಲ ಆಗ್ಬೇಕಲ್ವೇ? ನೀವು ಪೂಜೆ ಪುನಸ್ಕಾರ ಮಾಡ್ದೆ ಹೇಗೆ ಅಂತ ಕೇಳ್ತಾಳೆ. ಅವಾಗ ಮಧ್ಯದಲ್ಲಿ ರೋಹಿಣಿ ಬಾಯಾಕಿ, ಮಕ್ಳು ವ್ರತ ಮಾಡೋದ್ರಿಂದ ಮಕ್ಳಾಗತ್ತ ಮಾವ? ಯಾಕಮ್ಮ ಈ ಮಾತು ಹೇಳ್ಬಿಟ್ಟೆ? ದಶರಥ ರಾಜ ಪುತ್ರಕಾಮ ಅಂತ ಒಂದು ವ್ರತ ಮಾಡಾದ್ಮೇಲೆನೆ ಶ್ರೀರಾಮಚಂದ್ರ ಹುಟ್ಟಿದ್ದು ಗೊತ್ತಾ ನಿಂಗೆ ಅಂತ ಹೇಳ್ತಾನೆ. ಇವತ್ತು ಎಷ್ಟೋ ತಾಯಂದಿರು ಮಕ್ಕಳಾಗ್ಲಿ ಅಂತ ಹರಳಿ ಕಟ್ಟೆ ಆ ಕಟ್ಟೆ ಈ ಕಟ್ಟೆ ಎಲ್ಲ ಸುತ್ತುತ್ತಿರ್ತಾರಮ್ಮ. ನಮ್ಮನೇಲಿ ಏನು ಮಾಡೋದ್ ಬೇಕಾಗಲ್ಲ, ಹೋಗ್ ನೀನ್ ಏನೋ ವ್ರತ ಮಾಡಂಗಿದ್ರೆ ನಿಮ್ಮ ಅಮ್ಮನ ಮನೇಲಿ ಹೋಗಿ ಮಾಡ್ಕೋಗು ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹೌದು ಕರೆಕ್ಟ್, ನೀನ್ ಹೋಗಿ ನಿಮ್ ರಂಗ್ ನಿಮ್ ತಾಯಿ ಮನೇಲೆ ಮಾಡ್ಕೊಳಮ್ಮ, ಮೂರ್ ದಿವಸ ಅಲ್ಲೇ ಇದ್ ಮಾಡ್ಕೊಳಮ್ಮ, ಏನೇ ಒಳ್ಳೇದಾಗಿದ್ರು ನಿಮ್ ತಾಯಿ ಮನೆದೇ ಒಳ್ಳೇದಾಗಂಗಿರ್ಲಿ ಅಂತ ಹೇಳ್ತಾನೆ. ಅವಾಗ ಸಕ್ಕರೆಗೆ ಶಾಕ್ ಆದಂಗಾಗತ್ತೆ. ಅವಾಗ ರಂಗನಾಥ್, ಅಲ್ವೇ ಮೊದ್ಲು ನಮ್ಮ ಮನೇಲಿ ಅಡ್ಗೆ ಮಾಡಿದ್ರೆ ಊಟಕ್ಕೆ ಹಾಕೋದು ಯಾರಿಗೆ? ಮನೋಜನ್ಗೆ. ತಿಂಡಿ ಮಾಡಿದಾಗ ಫಸ್ಟು ಮನೋಜ್, ಊಟ ತಿಂಡಿ ಎಲ್ಲ ಫಸ್ಟು ಮನೋಜ್ಗೆ, ಬಟ್ಟೆ ತರಂದ್ರೆ ಫಸ್ಟು ಮನೋಜ್ಗೆನೆ, ಮೊದ್ಲು ಮಾಡೋದೆಲ್ಲ ಮನೋಜಂಗೆ ತಾನೇ. ಹಾಗೆ ಪೂಜೆ ಮಾಡಿದ್ರೆ ಫಸ್ಟ್ ಫಲ ಸಿಗೋದೇ ಮನೋಜಂಗೆ ಕಣೆ ಅಂತ ಹೇಳ್ತಾಳೆ. ಅವಾಗ ರೋಹಿಣಿಗೂ ಮತ್ತೆ ಸಕ್ಕರೆಗೆ ತುಂಬಾ ಖುಷಿಯಾಗೋಗುತ್ತೆ. ಮೀನಾ ವ್ರತ ಪೂಜೆ ಅಂತೆಲ್ಲ ಮಾಡಿದ್ರು ಮೊದ್ಲು ಅದ್ರದ್ದು ಫಲ ಸಿಗೋದು ಯಾರಿಗೆ? ದೊಡ್ಡ ಮಗ ಮನೆ ಮನೆ ಮಗ ದೊಡ್ಡ ಮಗನ್ಗೆ ಮನೋಜಂಗೆ ಅಂತ ಹೇಳ್ತಾನೆ ರಂಗನಾಥ್ ಸಕ್ಕರೆ ಹತ್ರ. ಸಕ್ಕರೆ ಬಾಯ್ ಬಿಟ್ಕೊಂಡು ಹಂಗ ಅಂತಾಳೆ. ಅವಾಗ ರಂಗನಾಥ್ ಅವನು ಚೆನ್ನಾಗಿ ಇಂಪ್ರೂವ್ ಆಗ್ತಾನೆ, ಟಾಪ್ ಲೆವೆಲ್ಗೆ ಬರ್ತಾನೆ. ಫಸ್ಟ್ ಮಗು ಅವನಿಗೆ ಆಗೋದು, ಸಕಲ ಸೌಲಭ್ಯಗಳು ಅವನಿಗೆ ದೊರೆಯುತ್ತೆ ಕಣೆ, ಎಲ್ಲ ಅವನಿಗೆ ದಕ್ಕೋದು ಫಲ. ಆ ಹಂಗಾದ್ರೆ ದಕ್ಬೇಕಾಗಿದೆ ದಕ್ಬೇಕಾದೆ ಅಂತಾಳೆ ಸಕ್ಕರೆ. ನೋಡು ಯೋಚನೆ ಮಾಡು ಅಂತಾಳೆ. ಅವಾಗ ಸಕ್ಕರೆ ಹೇಳ್ತಾಳೆ, ರೋಹಿಣಿ ಆ ವ್ರತನ ನೀನೇ ಮಾಡ್ಬಿಡಮ್ಮ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ನನ್ನ ಪಾಲಾರು ಅಲ್ಲಿ ಇಲ್ಲಿ ಅಂತ ಓಡಾಡ್ತೇನೆ, ಅದಕ್ಕೆಲ್ಲ ನಂಗೆ ಮಾಡಕ್ ಟೈಮ್ ಇಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಬೈತಾನೆ, ನಿನ್ನಿಂದಾನೆ ಗೃಹಿಣಿ ಹೆಣ್ಮಕ್ಳು ಹಿಂಗೆ ಕಣಮ್ಮ ಅಂತ. ಆಗ ರೋಹಿಣಿ ಸುಮ್ನಾಗ್ತಾಳೆ. ಸಕ್ಕರೆ ಹೇಳ್ತಾಳೆ, ನೀನೇ ಮಾಡ್ಬಿಡ್ರಿ, ಮಾಡ್ಕೋ ಕೇಳ್ರಿ, ಮನೋಜುಗ್ ಒಳ್ಳೇದಾಗುತ್ತಲ್ವಾ, ಹಾಗಾದ್ರೆ ಮಾಡ್ಕೊಳಕ್ ಹೇಳಿ ಅಂತ. ಹಾಗಾದ್ರೆ ನೀನೇ ಹೇಳ್ಬಿಡೆ ಅಂತ. ನೀವೇ ಹೇಳಿ ಅಂತಾಳೆ. ಶಂಖದಿಂದ ಬಂದ್ರೆ ತೀರ್ಥನೆ ಕಣೆ, ನೀನೇ ಹೇಳ್ಬಿಡು ಅಂತ ಹೇಳ್ ಕಳಿಸ್ತಾಳೆ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಏನಾರು ಆಗ್ಲಿ ಮನೋಜಂಗ್ ಮಾತ್ರ ಒಳ್ಳೇದಾಗ್ಬೇಕು ಅಂತ ಹೇಳ್ತಾನೆ ರಂಗನಾಥ್. ತಾಯಿ ಶಂಖದಿಂದನೇ ತೀರ್ಥ ಕಣೆ, ನಿನ್ನಿಂದನೇ ಎಲ್ಲ ನಮ್ಗೆ, ನಿನ್ನಿಂದನೇ ನಂಗೆಲ್ಲ ಒಳ್ಳೇದಾಗೋದು ಕಣೆ ಅಂತ ಹೇಳ್ತಾನೆ. ಹಾಗಾದ್ರೆ ಸರಿ ಮಾವ, ನಾನು ಹೋಗಿ ಒಂದ್ ಕಾಫಿ ಮಾಡ್ಕೊಂಡ್ ಬರ್ತೀನಿ, ಗಟ್ಟಿ ಹಾಲು ಹಾಕಿ ಮಾಡ್ಕೊಂಡು ತಗೊಂಡ್ ಬಂದ್ ಕೊಟ್ಬಿಡಮ್ಮ ನಿಮ್ಮ ಅತ್ತೆಗೆ ಅಂತ ಹೇಳ್ತಾನೆ ರಂಗನಾಥ್. ನಾಳಿನ ಸಂಚಿಕೆನೆ ನೆಕ್ಸ್ಟ್ ಬ್ಲಾಕಲ್ಲಿ ನೋಡೋಣ. ಜೈ ಶ್ರೀರಾಮ್.